ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವಾಗಬೇಕಂತ ನಾವು ಮಾಧ್ಯಮ ಮೊರೆ ಹೋಗಬೇಕಾಗಿ ಇವತ್ತಿನ ಸಂದರ್ಭ ಬಂದಿದೆ.
ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಮೊದಲಿಗೆ ಮುಂಜಾನೆ ಶುಭಾಶಯಗಳು. ಈಗ ತಾನೇ ಸಾಹೇಬ್ಲಾಲ್ ಜಾತಿಗೆರವರು ಅಂದರೆ ಇವರು 7 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಈ ವಕ್ಫ್ ಅನುದಾನದ ಹಾಗೂ ಆದಾಯದ ದುರ್ಬಳಕೆ ಬಗ್ಗೆ. ಆ ವಿಷಯಗಳನ್ನ ತಮ್ಮ ಮುಂದಿಟ್ಟಿದ್ದಾರೆ. ನಾನು ಅಬ್ದುಲ್ ರಜಾಕ್ ಟಪಾಲ್ ಅಂತೇಳಿ ವಕ್ಫ್ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ. ಈ 7 ವರ್ಷದಿಂದ ಏನಿದೆ, ಸರ್ಕಾರದಿಂದ ಅನುದಾನ ಬಂದಿದೆ. ಶಾದಿ ಮಾಲ್ ಅಂತಂದ್ರೆ ಸಮುದಾಯ ಭವನ ಅಂತ ನಾವು ಏನು ಕರಿತೀವಿ, ಅದಕ್ಕೆ 20 ಲಕ್ಷ ರೂಪಾಯಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ಬಂದಿದೆ. ಆ ಅನುದಾನದಲ್ಲಿ ಒಂದು ವರ್ಷದೊಳಗೆ ಕೆಲಸ ಆಗದೇ ಇದ್ರೆ 10%ರಷ್ಟು ಬಡ್ಡಿ ಹಾಕಿ ಮರುಪಾವತಿ ಮಾಡಬೇಕಂತೇಳಿ ಸರ್ಕಾರದ ಆದೇಶ. ಈ ಅನುದಾನದ ಹಣ ಚನ್ನಬಸಪ್ಪ, ಕಬೀರ್ ಸಾಬ್, ನೂರ್ ಅಹ್ಮದ್ ಈ ವ್ಯಕ್ತಿಗಳು ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ ನಮ್ಮೂರಿನಲ್ಲಿ. ಇದು ಬ್ಯಾಂಕ್ ಮೂಲಕವೇ, ಬ್ಯಾಂಕ್ ಖಾತೆ ಮೂಲಕವೇ ಹಣ ಏನಾಗಿದೆ, ಅಕ್ರಮವಾಗಿ ವರ್ಗಾವಣೆ ಆಗಿದೆ. ಶಾದಿ ಮಾಲ್ ಅಂದ್ರೆ ಸಮುದಾಯ ಭವನಕ್ಕೆ ಟೈಲ್ಸ್ ಹಾಕಲಾಗಿದೆ ಅಂತ ಲೆಕ್ಕ ತೋರಿಸಿದ್ದಾರೆ, ಕಿಟಕಿಗಳು ಹಾಕಿದ್ದಾರೆ ಅಂತ ಲೆಕ್ಕ ತೋರಿಸಿದ್ದಾರೆ. ಆದ್ರೆ ಅಲ್ಲಿ ಯಾವುದೇ ಕಿಟಕಿಗಳು ಇಲ್ಲ, ಟೈಲ್ಸ್ಗಳು ಇಲ್ಲ, ಬಾತ್ರೂಮ್ಗಳು ಇಲ್ಲ, ಏನೂ ಇಲ್ಲ, ಬಳಕೆ ಪ್ರಮಾಣ ಪತ್ರಗಳು ಕೂಡ ಇಲ್ಲ. ನಾವು ಎಲ್ಲ ಅಧಿಕಾರಿಗಳಿಗೆ ಈ ಬಗ್ಗೆ ದೂರನ್ನು ಕೊಟ್ಟರು ಕೂಡ ಅವರು ಕೇವಲ ಒಂದು ನೋಟಿಸ್ ಮೂಲಕ ಒಂದು ನೋಟಿಸ್ ತೆಗಿತಾರೆ. ಆದ್ರೆ ಇದುವರೆಗೂ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಂಡಿಲ್ಲ. ಹಾಗಾಗಿ ನಮ್ಮ ಸಂಶಯ ಏನಂತಂದ್ರೆ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿರ್ಬೋದು ಅಂತೇಳಿ. ಅಂದ್ರೆ ಈ ಚನ್ನಬಸಪ್ಪ, ಕಬೀರ್ ಸಾಬ್, ನೂರ್ ಮೊಹಮ್ಮದ್ ಇವರೆಲ್ಲ ಏನಿದ್ದಾರೆ, ಇವರು ಒಂದು ಏಜೆಂಟ್ ಆಗಿರ್ಬೋದು, ಇಲ್ಲ ಪ್ರಭಾವಿ ವ್ಯಕ್ತಿಗಳಾಗಿರ್ಬೋದು. ಇಲ್ಲದಿದ್ರೆ ಬ್ಯಾಂಕ್ ಖಾತೆಯಿಂದ ಅವ್ರಿಗೆ ಹಣ ವರ್ಗಾವಣೆ ಆಗುತ್ತೆ ಅಂದಾಗ ಅವ್ರ ಮೇಲೆ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಮಾನ್ಯ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೂ ಕೂಡ ಇದನ್ನ ಸಾಕಷ್ಟು ಸಾರಿ ನಾವು ಗಮನಕ್ಕೆ ತಂದಿದ್ದೇವೆ. ಅವರು ತಮ್ಮ ಆಪ್ತ ಏನಂತ ಕರಿತೀವಿ, ಆಪ್ತ ಸಹಾಯಕರ ಮೂಲಕ ಒಂದು ಪತ್ರವನ್ನು ಕೊಡ್ತಾರೆ, ನೋಡಿ ಇದರ ಬಗ್ಗೆ ನೀವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಿ ಅಂತ. ಈ ರೀತಿ ಒಂದು 10 ಪತ್ರಗಳನ್ನು ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವ್ರು ಹೋದಲ್ಲಿ ಬಂದಲ್ಲಿ ಎಲ್ಲ ಸಚಿವರು ಏನ್ ಮಾಡ್ತಾರೆ, ನಮ್ಮ ಸಮುದಾಯ ಅಲ್ಪಸಂಖ್ಯಾತರ ಸಮುದಾಯ, ಅದಕ್ಕೆ ಸಹಾಯ ಮಾಡಬೇಕು, ಇದಕ್ಕೆ ಸಹಾಯ ಮಾಡಬೇಕು, ಈ ಕಟ್ಟಡ ಕಟ್ಟಬೇಕು, ಆ ಕಟ್ಟಡ ಕಟ್ಟಬೇಕು, ಆ ಕಲರ್ ಬಳಿಬೇಕು, ಈ ಕಲರ್ ಬಳಿಬೇಕು ಅಂತ ಎಲ್ಲ ಏನ್ ಮಾಡ್ತಾರೆ, ಘೋಷಣೆಯನ್ನ ಕೊಡ್ತಾರೆ. ಆದ್ರೆ ಇಲ್ಲಿ ಲಕ್ಷಾಂತರ ರೂಪಾಯಿ ಅನುದಾನ ಬೇಕಾಬಿಟ್ಟಿ ಯಾವ ವ್ಯವಹಾರ ಆದ್ರೂ ಕೂಡ ಇದ್ರ ಬಗ್ಗೆ ಒಂದು ಕೂಡ ಗಮನ ಹರಿಸೋದಿಲ್ಲ. ಹಾಗಾಗಿ ಸಚಿವರಿಗೂ ಕೂಡ ನಮ್ಮ ಮನವಿ ಏನಂತಂದ್ರೆ, ಅವರು ಘೋಷಣೆಗಳ ಮೂಲಕ ಇರೋ ಬದಲಾಗಿ ಇಲ್ಲಿ ಏನು ಅವ್ಯವಹಾರ ಆಗಿದೆಯಲ್ಲ ಇದನ್ನು ಸರಿಪಡಿಸಿದರೆ ಎಷ್ಟೋ ನಮ್ಮ ಬಡ ಕುಟುಂಬಗಳು ಅಭಿವೃದ್ಧಿ ಆಗ್ತವೆ. ಈಗ ನಮ್ಮೂರು, ಈಗ ನಿಮಗೆ ಅನಿಸ್ಬೋದು 1 ಕೋಟಿ ರೂಪಾಯಿ ಹೆಚ್ಚಿನ ಒಂದು ಹಣ ಅಲ್ಲ ಅಂತ ಹೇಳಿ. ಆದ್ರೆ ನಮ್ಮಂತ ಒಂದು ಚಿಕ್ಕ ಊರಿಗೆ ಆ 1 ಕೋಟಿ ರೂಪಾಯಿ ಅತಿ ದೊಡ್ಡ ಹಣ. ಎಷ್ಟೋ ಸಮುದಾಯಗಳು, ಎಷ್ಟೋ ಮನೆಗಳು ಅದರಲ್ಲಿ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ನಾವು ಮಾಧ್ಯಮದವರಿಗೆ ಈ ಮೂಲಕ ಮನವಿ ಮಾಡೋದೇನಂತಂದ್ರೆ, ದಯವಿಟ್ಟು ಈ ಒಂದು ವರದಿಯನ್ನು ತಾವು ಪ್ರಾಮುಖ್ಯತೆಯನ್ನು ಕೊಟ್ಟು, ಏನು ನಮ್ಮ ಒಂದು ಸಮುದಾಯಕ್ಕೆ ಅನ್ಯಾಯವಾಗಿದೆ ಅದರ ಬಗ್ಗೆ ತಾವು ಕ್ರಮ ಕೈಗೊಳಿಸಲು ಇದಕ್ಕೆ ಹೆಚ್ಚಿನ ಒಂದು ಪ್ರಚಾರ ಕೊಡಬೇಕಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇಷ್ಟೆಲ್ಲ ಅವ್ಯವಹಾರ ಆದರೂ ಕೂಡ ಈಗೇನು ಒಂದು ನೂತನವಾದಂಥ ಕಮಿಟಿಯನ್ನು ಮಾಡಿದ್ದಾರೆ. ಈ ಅವ್ಯವಹಾರ ಆದ್ಮೇಲೆ ಒಂದು 4 ವರ್ಷ ಕೇರ್ ಟೇಕರ್ ಅಂದ್ರೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದ್ರು. ಮತ್ತೆ ಈಗ ಆಡಳಿತ ಮಂಡಳಿಯನ್ನು ನೇಮಕ ಮಾಡಿದ್ದಾರೆ. ಈ ಆಡಳಿತ ಮಂಡಳಿ ಕೂಡ ನಿಯಮ ಬಾಹಿರವಾಗಿ ಇಬ್ಬರು ಸದಸ್ಯರು ಅಂಗೀಕಾರಿದ್ದಾರೆ. ವಕ್ಫ್ ಲೀಸ್ ಆಕ್ಟ್ 2014ರ ಪ್ರಕಾರ ವಕ್ಫ್ ಅಲ್ಲಿ ಬಾಡಿಗೆ ಇರುವಂತ ವ್ಯಕ್ತಿ ಸದಸ್ಯರಾಗಲು ಬರುವುದಿಲ್ಲ, ಅದಕ್ಕೆ ಕೂಡ ಅನುಮತಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕೂಡ ನಾವು 1.5 ವರ್ಷದಿಂದ ಹೋರಾಟ ಮಾಡ್ತಾ ಅರ್ಜಿ ಕೊಡ್ತಾ ಬಂದ್ರೆ ವಕ್ಫ್ ಇಲಾಖೆಯಲ್ಲಿ ಯಾವುದೇ ಅರ್ಜಿಗಳಿಗೂ ಕೂಡ ಧೂಳು ತಿಂತ ಹೋಗ್ತವೆ, ಆದ್ರೆ ಯಾವುದೇ ಕ್ರಮಗಳು ಕೂಡ ಇದುವರೆಗೂ ಆಗೋದಿಲ್ಲ. ಹಾಗಾಗಿ ಇದು ಏನು ಒಂದು ಜಿಡ್ಡು ಹಿಡಿದಿದೆ ಈ ಒಂದು ಸಂಸ್ಥೆ ವಕ್ಫ್ ಇಲಾಖೆ, ದಯವಿಟ್ಟು ಅವ್ರು ಏನಿದೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಮತ್ತು ತಾವು ಈ ಒಂದು ವಿಷಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕಂತ ಹೇಳಿ ನಾವು ತಮ್ಮ ಮುಂದೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಎಲ್ರಿಗೂ ಕೂಡ ಧನ್ಯವಾದಗಳು.